ಸ್ನೇಹಿತರೆ, ಹೇಗಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಹಾಗೆ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಅನುಕೂಲಕರವಾದವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನಾನು ಈ ವಿಡಿಯೋನಲ್ಲಿ ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. ಅದು ಏನಂದರೆ, ಸುಮಾರು ಜನ ಹುಡುಗಿಯರಿಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಅವರು ಮದುವೆ ಮಾಡ್ಕೊಳ್ಳೋರು ಮದುವೆ ಮಾಡೋ ಸ ಮಾಡ್ಕೊಳ್ಳೋ ಸಮಯದಲ್ಲಿ ಎಷ್ಟೋ ಹೇಳ್ತಾರೆ, ನಿಮ್ಮ ಮಗಳಿಗೆ ಮದುವೆ ಮಾಡಿ ಕಳಿಸಿ, ನಾವು ತುಂಬ ಚೆನ್ನಾಗಿ ನೋಡ್ಕೊತೀವಿ, ಹಾಗೆ ನೋಡ್ಕೊತೀವಿ, ಮಗಳ ಥರ ನೋಡ್ಕೊತೀವಿ, ಹಾಗೆ ಹೀಗೆ ಹೇಗೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಮದುವೆ ಮಾಡಿಕೊಂಡು ಬಂದ ಮೇಲೆ, ಸೊಸೆ ಮನೆಗೆ ಬಂದ ಮೇಲೆ ಸ್ವಲ್ಪ ದಿನಗಳಾದಮೇಲೆ ಸ್ವಲ್ಪ ಸೊಸೆ ಮೇಲೆ ಪ್ರೀತಿ ಕಡಿಮೆ ಆದ ತಕ್ಷಣ ಒಂದೊಂದೇ ಟಾರ್ಚರ್ ಶುರು ಮಾಡ್ತಾರೆ. ಇದು ಸರ್ವಸಾಮಾನ್ಯ ಆಗಿದೆ ಸುಮಾರು ಹೆಣ್ಮಕ್ಳಿಗೆ ಈ ರೀತಿ ನಡೀತಿದೆ. ಕೆಲವೊಂದು ಹೆಣ್ಮಕ್ಳಿಗೆ ಒಳ್ಳೆ ತಂದೆ ತಾಯಿ ರೀತಿಯಲ್ಲಿ ಅತ್ತೆ ಮಾವ ಸಿಕ್ಕಿರ್ತಾರೆ. ಅಂಥ ಮನೆಗಳು ಸಿಗ್ಬೇಕಾದ್ರೆ ಅಂದರೆ ಇವತ್ತಿನ ದಿನಗಳಲ್ಲಿ ಅದೃಷ್ಟ ಅಂತ ಹೇಳ್ಬೋದು. ಆದರೆ ಕೆಲವೊಂದು ಮನೆಗಳಲ್ಲಿ ಈ ರೀತಿ ಟಾರ್ಚರ್ಸ್ಗಳು ಶುರು ಆಗೋದು ಆ ರೀತಿ ನಡೀತಾ ಇರುತ್ತೆ. ಯಾಕಂದರೆ ನಮ್ಮ ಕಣ್ಮುಂದಿನ ಕೆಲವೊಂದು ಘಟನೆಗಳು ನಡೆಯೋದು, ಅವರು ಹೇಳ್ಕೊಳ್ಳೋದು ನೋಡಿದ್ರೆ ತುಂಬ ನೋವಾಗುತ್ತೆ. ಆ ರೀತಿ ಇಂತಹ ಸಮಾಜದಲ್ಲಿ ಕೆಲವು ಸಂದರ್ಭಗಳಲ್ಲಿ ಅವರು ಯಾರಾದರೂ ಸಹಾಯ ಮಾಡುವಂಥವ್ರಿಗೆ ಇಲ್ಲ ಅಕ್ಕಪಕ್ಕದವ್ರಿಗೆ ಹೇಳಿದಾಗ, ಅವ್ರು ನಮ್ಗೆ ಬಂದು ಹೇಳಿದಾಗ ತುಂಬ ಮನಸ್ಸು ನೋವಾಗುತ್ತೆ. ಯಾವ ಥರ ಅಂದರೆ, ಯಾರೊಬ್ಬರು ಮದುವೆ ಒಂದು ಹುಡುಗ ಸ್ವಲ್ಪ ಹುಡುಗಿ ಚೆನ್ನಾಗಿದೆ ಅಂತ ಹಿಂದೆ ಬಿದ್ದು ಬೇಡ ಬೇಡ ಅಂದ್ರೂ ಒತ್ತಡ ಮಾಡಿ ಆಕೆ ತುಂಬ ಚೆನ್ನಾಗಿ ಓದಿ ಒಳ್ಳೆ ಎಜುಕೇಷನ್ಸ್ ಡಬಲ್ ಡಿಗ್ರಿ ಮಾಡಿರ್ತಾರೆ. ಜಾಬ್ ಹೋದರೂ ಎಲ್ಲಾದರೂ ಹೋದರೂ ಒಂದು ಸುಮಾರು ಕನಿಷ್ಠ ಆದರೂ ಒಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಡೋ ರೀತಿಯಲ್ಲಿ ಅದರಲ್ಲಿ ಮದುವೆ ಸಮಯದಲ್ಲಿ ಜಾಬ್ ಮಾಡ್ತಿರ್ತಾರೆ. ಇವ್ರು ಏನು ಜಾಬ್ ಕಳಿಸಲ್ಲ, ನಾವು ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳಿ ಮದುವೆ ಮಾಡ್ಕೊಂಡು ಬಂದಿರ್ತಾರೆ. ಮದುವೆ ಆಗಿದ್ದು ಒಂದು ಸ್ವಲ್ಪ ದಿನಗಳಾದಮೇಲೆ ಆ ಹುಡುಗಿಯವರಪ್ಪ ತೀರೋಗ್ತಾರೆ ಕೆಲವೊಂದು ಅನಾರೋಗ್ಯದ ಸಮಸ್ಯೆಯಿಂದ. ಇನ್ನು ಮನೆಯಲ್ಲಿ ಅಮ್ಮ ಒಬ್ಬರೇ, ಜೊತೆಗೆ ತಮ್ಮ ಒಬ್ಬನೇ ಇರ್ತಾನೆ, ಇನ್ನು ತಮ್ಮನಿಗೆ ಮದುವೆ ಆಗಿರಲ್ಲ. ಈ ಕಡೆ ಅಪ್ಪ ಇದ್ದಾಗ ಚೆನ್ನಾಗಿ ಮನೆ ಕಡೆ ಬಂದಾಗ ಏನಾದರೂ ಸರಿಯಾಗಿ ನೋಡ್ಕೊಳ್ಳಂದ್ರೆ ಆವಾಜ್ ಹಾಕೋದು ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಅಪ್ಪ ತೀರೋದ್ಮೇಲೆ ಈಕೆಯ ಪರಿಸ್ಥಿತಿ, ಕೆಲ್ಸಕ್ಕೆ ಕಳಿಸ್ತಾರೆ. ಕೆಲಸದಲ್ಲಿ ಯಾರಾದರೂ ಇವರು ಗಂಡನವರು ಹೋಗ್ತಾರಲ್ಲ, ಇವರು ಹೋಗೋ ಆಫೀಸ್ ಕಡೆ ಯಾರಾದರೂ ಸ್ವಲ್ಪ ನಗ್ನಗ್ತಾ ಮಾತಾಡಿದ್ರೆ ಸಾಕು, ಇವನು ಅನುಮಾನ ಪಡೋದು, ಮತ್ತು ಕೆಲಸಕ್ಕೆ ಬೇಡ ಅಂತ ಅಲ್ಲಿಂದ ತೆಗೆದು ಇನ್ನೊಂದು ಕಡೆ ಹಾಕೋದು. ಅಲ್ಲಿನೂ ಅಷ್ಟೇ, ಏನೋ ಒಂದು ಕೊಯ್ ಕೊಲೀಗ್ಸ್ ಅಂತ ಹೇಳಿದ್ರೆ ಜಾಬಲ್ಲಿ ಜೊತೆಯಲ್ಲಿ ಜಾಬ್ ಮಾಡೋರು ಅದೇ ಸ್ವಲ್ಪ ಮಾತಾಡ್ತಾರೆ, ಹುಡುಗರಾಗ್ಬೋದು.
ಪಕ್ಕದಲ್ಲಿ ಕೆಲಸ ಮಾಡೋ ಮಹಿಳೆ, ಪುರುಷರು, ಮಹಿಳೆಯರು ಎಲ್ಲ ಮಾಡ್ತಾ ಮಾತಾಡ್ತಾರೆ. ಮಾತಾಡೋಕ್ಕಷ್ಟೇ ಏನೋ ಅವರು ಇಬ್ಬರ ಮಧ್ಯೆ ಏನೋ ಇದೆ ಅಂತ ಹೇಳಿ ಅನುಮಾನ ಪಡೋದು, ಅಲ್ಲಿಂದ ತೆಗೆಸೋದು ಇಲ್ಲಿ ಹಾಕೋದು, ಇಲ್ಲಿಂದ ತೆಗೆಸೋದು ಅಲ್ಲಿ ಹಾಕೋದು, ಕೊನೆಗೆ ಬೇಡವೇ ಬೇಡ ಅಂತ ಹೇಳೋದು, ಈ ರೀತಿ ಮಾಡಿ ಮನೇಲಿಟ್ಟಿರ್ತಾರೆ. ಆತ ದುಡಿಯೋ ಕೆಲಸದಲ್ಲಿ ಏನೋ ಅಷ್ಟೊಂದು ಅಷ್ಟಕ್ಕಷ್ಟೇ ಇರ್ತಾನೆ. ಮನೆಯ ಸಂಸಾರ ನೋಡ್ಕೊಳ್ಳೋಕ್ಕೂ ಸ್ವಲ್ಪ ಒಂದೊಂದು ಸಮಯದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಈಕೆ ಅತ್ತೆಯನವರು ಈ ಮಹಿಳೆಗೆ ಗಂಡ ಮನೆ ಇಂದ ಹೋದ ತಕ್ಷಣನೇ ಅತ್ತೆ ಶುರು ಮಾಡ್ತಾರೆ, ಅವನೊಬ್ಬನೇ ದುಡಿಬೇಕು, ಯಾರು ದುಡಿಯಲ್ಲ ಇಲ್ಲಿ, ಸುಮ್ಮನೆ ತಿಂದರೆ ಮನೇಲಿ ಕುತ್ಕೊಂಡು ತಿಂದರೆ ಆಗುತ್ತಾ ಅಂತ ಹೇಳಿ ಪಾಪ ಈ ಮಹಿಳೆ ಊಟ ಊಟ ಮಾಡೋಕ್ಕೆ ಕುತ್ಕೊಂಡ್ರೆ ಸಾಕು ಶುರು ಮಾಡ್ತಾರಂತೆ. ಏನೋ ಈ ಥರ ಬೋಧನೆ, ಅವನೊಬ್ಬನೇ ದುಡಿದ್ರೆ ಯಾವಾಗ ಏನಾಗುತ್ತೆ, ನಾಲ್ಕು ಕಾಸು ಆಚೆ ಹೋಗ್ತೀನಿ ಸಂಪಾದನೆ ಮಾಡಿದ್ರೆ ಸಾಕಲ್ವಾ, ಸುಮ್ಮನೆ ಮಲ್ಕೊಂಡಿದ್ರೆ ಆಗುತ್ತಾ, ಟಿ ವಿ ನೋಡ್ಕೊಂಡಿದ್ರೆ ಆಗುತ್ತಾ, ಫೋನಲ್ಲಿ ಮಾತಾಡ್ಕೊಂಡಿದ್ರೆ ಆಗುತ್ತಾ ಅಂಥೇಳಿ ಈ ರೀತಿ ಟಾರ್ಚರ್ಸ್. ಅದು ಗಂಡನಿಗೆ ಹೇಳಿದ್ರೆ ಗಂಡ I mean ಮಾತು ಕೇಳಬೇಡ ಅಂಥೇಳಿ ಬೈತಾನೆ, ಹೋಗ್ತಾನೆ. ಇಲ್ಲಿ ಇವು ಈಕೆ ಕೊಡೋ ಟಾರ್ಚರ್ಗೆ ತುಂಬ ಹತ್ಕೊಂತಿರ್ತಾಳೆ. ಈತನೂ ಅಷ್ಟೇ, ಕೆಲವು ಏನಾದರೂ ಕೇಳಿದ್ರೆ ಕೊಡಿಸೋದು, ಚಪ್ಪಲಿ ಮುರಿದು ಇಲ್ಲೇ ಹಾಕೊಂಡು ಹೋಗು ಅಂತ ಹೇಳೋದು, ಏನು ನಾನಾ ರೀತಿಯಲ್ಲಿ ಏನು ಮೊದಲು ಮಾತ್ರ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಒಂದು ಎರಡು ವರ್ಷ ಎರಡು ವರ್ಷ ಆದಮೇಲೆ ತುಂಬಾ ಟಾರ್ಚರ್ ಕೊಡ್ತಿರ್ತಾನೆ. ಏನು ಕಳ್ಸಲ್ಲ, ಮನೆಗೆ ಕಳ್ಸಲ್ಲ, ಮನೆಗೆ ಹೋಗು ಅಂದ್ರೂ ಕಳಿಸ್ಬಿಡ್ತಾನೆ. ಅವ್ರ ಮನೆ ಪಾಪ ಹಳ್ಳಿ ಕಡೆ ಇರುತ್ತೆ, ಇಳಿದ್ಬಿಟ್ಟು ನಡ್ಕೊಂಡು ಹೋಗೋದಿರುತ್ತೆ. ತನ್ನ ಹತ್ರ ಬೈಕ್ ಇದ್ರೂ ಕರ್ಕೊಂಡು ಹೋಗಿ ಬಿಡಲ್ಲ, ಈಕೆ ಕಳಿಸ್ತಾರೆ. ಅಕಸ್ಮಾತ್ ಯಾರಾದರೂ ಡ್ರಾಪ್ ಕೊಟ್ಟ ಅಂದರೆ ಈಕೆ ಹೇಳಿದ್ರೆ ಅದನ್ನು ಮತ್ತೆ ಕಟ್ಟೋ ರೀತಿಯ ರೀತಿಯಲ್ಲಿ ಮಾತಾಡೋದು, ಈ ರೀತಿ ನಡೀತಾ ಇರುತ್ತೆ. ಈಕೆ ಮಹಿಳೆ ಮನೆ ಕಡೆ ಹೇಳೋಕೆ ಶುರು ಮಾಡ್ತಾರೆ, ನೋಡಿ ಮನೆ ಕಡೆ ಹಿಂಗೆ ಟಾರ್ಚರ್ ಕೊಡ್ತಿದ್ದಾರೆ, ನಾನು ಬಂದ್ಬಿಡ್ತೀನಿ, ಅಲ್ಲಿ ಇರಲ್ಲ, ಅಷ್ಟು ಟಾರ್ಚರ್, ಊಟ ಮಾಡೋಕ್ಕೂ ಬಿಡಲ್ಲ, ಒಳ್ಳೆ ಊಟ ಊಟ ಮಾಡೋಣ ಅಂದರೆ ಅತ್ತೆ ಕಾಟ, ಹೋಗ್ಲಿ ಜಾಬ್ ಹೋಗೋಣ ಅಂದರೆ ನಿನ್ನ ಜಾಬ್ ಅನುಮಾನ ಪಿಶಾಚಿ ಥರ ನಟನೆ ಮಾಡ್ತಾನೆ, ಒಳ್ಳೆ ಒಳ್ಳೆ ಜಾಬ್ಸ್ ಬಿಟ್ಟೆ ನಾನು ಅಂಥೇಳಿ ಹೇಳ್ಕೊಂಡು ಹೋಗ್ತಾರೆ. ನಾನು ಅಲ್ಲಿ ಹೋಗಲ್ಲ, ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಹೇಳಿದ್ರು. ನೋಡಮ್ಮ, ನೀನು ಬರಬೇಡ, ಬಂದರೆ ನೀನು ಯಾರಿಗಾದ್ರೂ ಕಟ್ಕೊತೀಯಾ, ಅವ್ರ ಜೊತೆ ಹೋಗ್ತೀಯಾ ಹೇಳು, ಯಾರಾದರೂ ಇಷ್ಟಪಡ್ತಿದ್ರೆ ಹೇಳು, ಇಲ್ಲ ಅಂದರೆ ಮನೆಗೆ ಬಂದರೆ ನಾವು ಸಾಕೋಕ್ಕಾಗಲ್ಲ ಅಂಥೇಳಿ ಅಮ್ಮನೂ ತಮ್ಮ ಹೇಳ್ಬಿಡ್ತಾರೆ. ಅವ್ರ ಜೊತೆಯಲ್ಲಿ ಜೊತೆಯಲ್ಲಿ ಅವರು ಅಪ್ಪ ಇರಲ್ಲ, ಚಿಕ್ಕಪ್ಪ ಇರ್ತಾರೆ, ಅವರು ಹಾಗೆ ಹೇಳ್ತಾರೆ, ಹೇಗೆ ಹೋಗಿ ನಡ್ಕೊಂಡು ಹೋಗುವಂತ. ಪಾಪ ಈಕೆ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಸ್ನೇಹಿತರಲ್ಲಿ ಹೇಳ್ಕೊಂಡು ಹತ್ಕೊಂಡಿರ್ತಾರೆ. ಎಷ್ಟೋ ಸಲ ಎರಡು ಸಲ ಸುಸೈಡ್ ಮಾಡ್ಕೊಳ್ಳೋಕ್ಕೂ ಹೋಗಿರ್ತಾರೆ. ಪಾಪ ಈ ರೀತಿ ನನಗೆ ಲೈಫೇ ಟಾರ್ಚರ್ ಆಗೋಯ್ತು, ಒಳ್ಳೆ ಡಬಲ್ ಡಿಗ್ರಿ ಎಜುಕೇಷನ್ ಮಾಡಿ ಈ ಕಡೆ ಜಾಬ್ ಮಾಡೋಕ್ಕೂ ಬಿಡಲ್ಲ, ಹೋಗ್ಲಿ ಮನೇಲಿ ಆರಾಮಾಗಿರೋಣ, ಇನ್ನು ಕೆಲಸ ಆದಮೇಲೆ ಮಲ್ಗಕ್ಕೆ ಹೋದರೂ ಮಲಗ್ತಾರೆ ಅಂತ ಹೇಳ್ತಾರೆ, ಟಿ ವಿ ನೋಡಿದ್ರು ಟಿ ವಿ ನೋಡ್ತಾರೆ ಅಂತಾರೆ, ಮೊಬೈಲಲ್ಲಿ ಯಾರಾದರೂ ನೆಂಟರು ಮಾತಾಡಿದ್ರು ಮೊಬೈಲಲ್ಲಿ ಇರ್ತೀಯ ಅಂತ ಹೇಳ್ತಾರೆ. ಈ ರೀತಿ ಟಾರ್ಚರ್ಗಳಾಗ್ತಾ ಇರ್ತವೆ. ಹಾಗಾಗಿ ಈ ರೀತಿ ಟಾರ್ಚರ್ ಆಗಾಗ ಇಂಥವ್ರಿಗೆ ಮನೆ ಕಡೆಯವರು ಸಪೋರ್ಟ್ ಮಾಡಬೇಕು ಹೊರತು ಏನಾದರೂ ಮಾಡ್ಕೊಂಡ್ರೆ ಆಕೆ ಮಾಡ್ಕೊಳ್ಳೋದು ಒಂದೇ ಒಂದು, ಎರಡು ಸಲ ಸುಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ದಾರೆ, ಇನ್ನೊಂದು ಸಲ ಸುಸೈಡ್ ಮಾಡಿಕೊಂಡು ಪ್ರಾಣ ಹೋದರೆ ಅಲ್ವಾ? ಜೊತೆಯಲ್ಲಿ ಹೊಟ್ಟೆಲಿ ಮಗು ಮಕ್ಕಳು ಬೇರೆ ಹುಟ್ಟಿರ್ತಾರೆ, ಅವ್ರಿಗೆ ಯಾರ ಆಗೋದು ಅಲ್ವಾ? ಹಾಗಾಗಿ ದಯಮಾಡಿ ಸ್ನೇಹಿತರೆ, ಇಂಥ ಅವಕಾಶಗಳು ಕೊಡಬೇಡಿ ಹೆಣ್ಮಕ್ಳಿಗೆ. ಮನೆ ಕಡೆ ಟಾರ್ಚರ್ ಇದೆ ಅಂದರೆ ಸ್ವಲ್ಪ ಅವ್ರಿಗೆ ಬುದ್ಧಿವಾದ ಹೇಳಿ, ಇಲ್ಲ ಚೇಂಜೇ ಆಗಲ್ಲ ಅಂದರೆ ಮನೇಲಿ ಇಟ್ಕೊಂಡು ಜೀವನ ಮಾಡಿಸಿ, ಏನೋ ಒಂದು ಕೆಲಸ ದುಡ್ಕೊಂಡು ಹೋಗ್ತಾರೆ ಹೊರತು ಸುಮ್ಮನೆ ಪ್ರಾಣ ಕಳ್ಕೊಳ್ಳೋದು, ಪದೇ ಪದೇ ಆಚೆ ಹೊರ್ಟೋಗೋದು, ಮನೆ ಬಿಟ್ಟು ಹೊರ್ಟೋಗೋದು, ಸೂಸೈಡ್ ಮಾಡ್ಕೊಳ್ಳೋದು, ಈ ರೀತಿ ಹೆಣ್ಮಕ್ಳು. ಯಾಕಂದರೆ ಈಕೆ ಹೇಳ ಜೀವನದಲ್ಲಿ ಎರಡು ಸಲ ಸೂಸೈಡ್ ಮಾಡಿಕೊಂಡು ಇನ್ನೇನು ಪ್ರಾಣ ಹೊರಟೋಗೋ ಸಮಯದಲ್ಲಿ ಬದುಕೊಂಡಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ಸ್ವಲ್ಪ ಮನೆ ಕಡೆ ಹೆಣ್ಮಕ್ಳ ಕಡೆಯವರು ಸಹಾಯ ಮಾಡಿ ಅಂತ ಹೇಳ್ತಾನೆ ಈ ಸುದ್ದಿಯಲ್ಲಿ ನಾನು. ಯಾಕಂತ ಹೇಳಿದ್ರೆ ಇಂಥ ಘಟನೆಗಳು ಸುಮಾರು ಹೆಣ್ಮಕ್ಳು ಜೀವ ಕಳ್ಕೊತಿದ್ದಾರೆ ಸ್ನೇಹಿತರೆ. ಅಂಥವ್ರಿಗೆ ಈಗೇನಾದರೂ ಸಮಸ್ಯೆ ಇದ್ದರೆ ಹಣಕಾಸು ಸಂಪಾದನೆ ಮಾಡಬೇಕಂದ್ರೆ ಈಗಲೇ ನೀವು ಯಾರಾದರೂ ಹೆಣ್ಮಕ್ಳು ದುಡಿಬೇಕು ಅಂತ ಟಾರ್ಚರ್ ಕೊಡೋ ಇದ್ದರೆ ಮನೆಗಳಲ್ಲಿ ಕೇವಲ ನೀವು ಹನ್ನೆರಡು ಸಾವಿರ ರೂಪಾಯಿ ಒಂದು ಹಣ ಅವ್ರಿಗೆ ಸಹಾಯ ಮಾಡಿ. ಹನ್ನೆರಡು ಸಾವಿರದ ಮಾ ಹಣ ಇಟ್ಕೊಂಡು ಅವರು ವಿ ಕೆ ಆರ್ ಜೀವನಾಧಾರ ಸ್ಕೀಮಲ್ಲಿ ಸೇರಕ್ಕೆ ಹೇಳಿ ಅವರು ಹನ್ನೆರಡು ಸಾವಿರದ ಐಟಮ್ಸ್ ತೊಗೊಂಡು ಒಂದು ಕೋಡ್ ಕೊಡ್ತಾರೆ. ಅವರು ಒಂದು ಕೋಡ್ ಕೊಟ್ಟ ಮೇಲೆ ಕೇವಲ ಅವ್ರ ಫ್ರೆಂಡ್ಸ್ಗೋ ರಿಲೇಷನ್ಸ್ಗೋ ಒಂದು ಇಬ್ಬರು ಜಾಯಿನ್ ಮಾಡಿಸೋದಷ್ಟೇ. ಇಬ್ಬರು ಜಾಯಿನ್ ಮಾಡಿದ ತಕ್ಷಣ ಅವ್ರಿಗೆ ವಾರಕ್ಕೆ ಎರಡು ಎರಡು ಸಾವಿರ ಅಮೌಂಟ್ ಬರ್ತಾ ಇರುತ್ತೆ. ಈ ದುಡ್ಡು ಈ ರೀತಿಯಾದರೂ ಅವರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಈ ಜೀವನಾಧಾರ ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮ್ ತುಂಬ ನೆರವಾಗ್ತಿದೆ ಹೆಣ್ಮಕ್ಳಿಗೆ. ಅವರು ಎಲ್ಲ ಹೆಣ್ಮಕ್ಳು ಯಾರು ಕಣ್ಣೀರಿಂದ ಮನೆಗಳಲ್ಲಿ ಜೀವನ ಮಾಡಬಾರ್ದು ಅಂತ ಹೇಳಿ ಕೆಲವರು ಕೆಲಸ ಹೋಗೋಕ್ಕೂ ನೋಡಿ, ಇವರು ಉದಾಹರಣೆ ತಗೊಂಡ್ರೆ ಕೆಲಸ ಹೋಗೋಕ್ಕೂ ಅನುಮಾನ ಪಡ್ತಾರೆ, ಮನೇಲಿದ್ದರೂ ಟಾರ್ಚರ್ ಕೊಡ್ತಾರೆ. ಈ ಥರ ನಡೆ ನಾವು ಒಂದು ಎರಡು ಮೂರು ಉದಾಹರಣೆ ನೋಡಿದ್ವಿ. ಹಾಗಾಗಿ ನಾನು ಈ ಸುದ್ದಿ ಮಾಡಿರೋದು. ಅಂಥವ್ರಿಗೆ ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮ್ನಲ್ಲಿ ಕೇವಲ ಹನ್ನೆರಡು ಸಾವಿರದು ನೀವು ಇವತ್ತು ಕಟ್ಟಿದರೆ ನಾಳೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ಕೆಲವೊಂದು ಸೆಲೆಕ್ಟೆಡ್ ಪ್ರಾಡಕ್ಟ್ಸು, ಆ ಪ್ರಾಡಕ್ಟ್ಸ್ ತೊಗೊಳ್ಳೋದು ಅಷ್ಟೇ, ಮನೆಗೆ ಉಪಯೋಗ ಆಗೋದಂಥದ್ದು. ಮತ್ತು ಒಂದಿಬ್ಬರು ಜಾಯಿನ್ ಮಾಡಿಸೋದು ಅಷ್ಟೇ ಅವ್ರ ಕೆಲಸ, ಮತ್ತು ಏನು ಅವಶ್ಯಕತೆ ಇರಲ್ಲ. ಆ ಇಬ್ಬರನ್ನು ಸಂಸ್ಥೆಯವರು ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಭೇಟಿ ಮಾಡಿ ಡೆವಲಪ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಮನೆಯಲ್ಲಿ ಇದ್ದು ಸಂಪಾದನೆ ಮಾಡೋದಂದರೆ ಹೆಣ್ಮಕ್ಳಿಗೆ, ನಮ್ಮ ಅಣ್ಣ ಅಕ್ಕ ತಂಗಿಯರಿಗೆ ಇದು ತುಂಬ ನೆರವಾಗುತ್ತೆ. ವಿ ಕೆ ಆರ್ ಎಸ್ ಜೀವನಾಧಾರ ಸ್ಕೀಮಲ್ಲಿ ಈಗಲೇ ಸೇರಿ ಇಂಥವ್ರು ಯಾರು ಹೆಣ್ಮಕ್ಳು ದುಡಿ ಕಷ್ಟಪಡ್ತಿದ್ದಾರೆ, ಸಂಪಾದನೆ ಇಲ್ಲ ಅಂಥೇಳಿ ತಕ್ಷಣ ಒಂದು ಹನ್ನೆರಡು ಸಾವಿರ ತೊಗೊಂಡು ಜೀವನಾಧಾರ ಸ್ಕೀಮಲ್ಲಿ ಸೇರಿ ಸಂತೋಷವಾಗಿ ಮನೆಯಲ್ಲಿದ್ದು ದುಡಿಬೋದು ಅಂತ ಹೇಳ್ತಾ ನಮಸ್ಕಾರ. ಎಲ್ಲರಿಗೂ ಶೇರ್ ಮಾಡಿ, ಈ ವಿಷಯ ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.